ನನಗಂತೂ ನೋಡಿದ್ರೆ ಸಿಟ್ಟು ಬಂದಂಗೆ ಆಗುತ್ತೆ. ಆ ಹುಡುಗಿಗೆ ಯಾರೇ ಈ ರೀತಿ ಅನ್ಯಾಯ ಮಾಡಿದ್ರು ಅಂತೇಳಿ ನನ್ನ ಕೈ ಸಿಗ್ಬಿಡ್ಬೇಕು. ಹಾಂ, ಏನಿಲ್ಲ ನಾನು ನನ್ನ ಕೈ ಸಿಗ್ಬೇಕು ಇಂಥಾರೆಲ್ಲ. ನಾನು ಈ ಹುಡುಗಿಗೆ ಸಪೋರ್ಟ್ ಮಾಡ್ತೀನಿ. ನೋಡು, ಹಿಂಗೆ ಮಾಡಬಾರ್ದು ಯಾರಿಗೆ ಆಗಲಿ. ಪಾಪ ಅವ್ರ ಮನೆ ಹೆಣ್ಮಕ್ಳು ಅಂತಲೇ ತಿಳ್ಕೊಬೇಕು ಯಾರೇ ಆಗಲಿ. ಇವಾಗ ಇಂಥದ್ದೆಲ್ಲ ಮಾಡೇವ್ರಿ ಅಂತಂದರೆ ಅಂತ ನನ್ನ ಮಕ್ಕಳನ್ನ ಎಲ್ಲಿ ಕಟ್ ಮಾಡಬೇಕು ಅಲ್ಲಿ ಕಟ್ ಮಾಡಿಬಿಡ್ಬೇಕು. ಸರಿಯಾಗಿ ಗೊತ್ತಾಗುತ್ತೆ ಅಲ್ಕ ನನ್ನ ಮಕ್ಕಳಿಗೆ. ಅಲ್ಲ ನೋಡಿ ಹೆಂಗೆ ಮಾಡೇವ್ರಿ ಅಂತ ನೋಡಿದ್ರೆ ಹಂಗೆ ಹೊಟ್ಟೆ ಉರಿತೈತಿ. ನಮ್ಮ ಮಗಳಂತಲೇ ತಿಳ್ಕೊಬೇಕು, ನಮ್ಮ ಅಕ್ಕ ತಂಗಿಯರಂತಲೇ ತಿಳ್ಕೊಬೇಕು. ಯಾರನ್ನೇ ಆಗ್ಲೇಳು, ಯಾ ನನ್ನ ಮಕ್ಕಳೇ ಆಗ್ಲೇಳು, ಹಿಂಗೆ ಮಾಡ ಅಂತ ನನ್ನ ಮಕ್ಕಳನ್ನ ಕಂಡುಬಿಟ್ರೆ ನನಗಂತೂ ಸಿಟ್ಟಲ್ಲೇ ಬರುತ್ತೆ. ಪಾಪ ನೋಡು, ಆ ಹುಡುಗಿ ಪಾಪ ಕಾಲೇಜ್ಗೆ ಹೋಗೋದಂತೆ ಅಂತ ಚೆನ್ನಕೈತಿ. ಹಿಂಗೆ ಮಾಡಬಾರ್ದು, ಯಾರೇ ಆಗಲಿ ಇಂಥವೆಲ್ಲ ಮಾಡಬಾರ್ದು. ನಮ್ಮ ಅಕ್ಕ ತಂಗಿಯರು, ನಮ್ಮ ಅಮ್ಮಯರು, ಆಂಟಿರು ಅಂತ ಹೇಳಿ ಭಾವಿಸ್ಬೇಕು. ಇಂಥ ಮಾಡಬಾರ್ದು ಯಾ ನನ್ನ ಮಕ್ಕಳೇ ಆಗ್ಲೇಳು. ಥೂ, ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಯಾತೆ ಯಾಕೆ ಜೇಕಯ್ಯ ಯಾತ ಬೈಕಂತ ಇದೆಯಾ? ಏ, ಆ ಹುಡುಗಿ ಸೌಜನ್ಯದ್ದು ಇವಾಗೆಲ್ಲ ನಡೀತಾ ಐತಲ್ಲ ಪ್ರತಿಭಟನೆ, ಆ ಹುಡುಗಿ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿ ಎಲ್ಲನ ಇವಾಗ ಫೋನ್ನಾಗು ಎಲ್ಲನ ಜಾಸ್ತಿ ಅದೇ ಬರ್ತಾ ಇರೋದು. ಅದಕ್ಕೇನೆ ಅದನ್ನು ಬೈಕೆಂತ ಇದ್ದೆ. ಯಾರೇ ಆಗಲಿ, ಈಗ ಆ ಹುಡುಗಿಗಾಗಿರೋದೇ ಅಂತಲ್ಲ, ಇನ್ನು ಪ್ರಪಂಚದಾಗ ಎಷ್ಟು ಜನ ಹಂಗೆ ಆಗಿದ್ದಾರೆ, ಎಷ್ಟು ಅಂತವಾಗಿದ್ದಾರೆ ಅಂತ ನನ್ನ ಮಕ್ಕಳಿಗೆ ಏನು ಮಾಡ್ಬೇಕು ಅದು ಮಾಡ್ಬೇಕಂತ ನನ್ನ ಮಕ್ಕಳಿಗೆ ನನ್ನ ಕೈ ಸಿಗ್ಬೇಕಾಡಿ ಲಸ್ಮಕ್ಕ. ಈಗ ಹುಡುಗಿಗೆ ಒಂದೇ ಅಲ್ಲ, ಇನ್ನೂ ಮಸ್ತಾಗಿದಾವೆ. ಅಲ್ಲೂ ಇಲ್ಲೂ ಕೇಳಿದಿಗಳೇ, 4ನೇ ಕ್ಲಾಸ್ ಹುಡುಗಿನೇನೇ ರೇಪ್ ಮಾಡಿ ಅಲ್ಲೂ ಇಲ್ಲೂ ಬೊಚ್ಚಿಕ್ಕ್ಯಾರ ಕಣೆ ಅಲ್ಕ ನನ್ನ ಮಕ್ಕಳು. ಅಂಥವೆಲ್ಲ ನೋಡಿದರೆ ಹಂಗೇನೆ ಸಿಟ್ಟಲೇ ಬರುತ್ತೆ. ಇಂಥ ನನ್ನ ಮಕ್ಕಳೆಲ್ಲ ನಮ್ಮ ಕೈ ಸಿಗ್ಬೇಕು. ನಾನು ಅದಕ್ಕೆ ಆ ಹುಡುಗಿ ನ್ಯಾಯ ಸಿಗಲಿ ಅಂತ ಹೇಳಿ ನಾನು ಅನ್ಕೊಂತೀನಮ್ಮ. ನಾನು ದೇವ್ರ ತ ಬೇಡ್ಕೊಂತೀನಿ, ಮಂಜುನಾಥ ಸ್ವಾಮಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆ ಹುಡುಗಿ ನ್ಯಾಯ ತೋರಿಸ್ಕೊಟ್ರೆ ಸಾಕು ಅಂತ. ಆ ಹುಡುಗಿದು ಆ ಕಡೆಯವನೇ ಊರಂತೆ, ಅದಕ್ಕೆ ನಾನು ಆ ದೇವ್ರ ತಾಗೇನೆ ಬೇಡ್ಕೊಂತ ಇದ್ದೀನಿ. ಒಳ್ಳೇದಾಗ್ಲಮ್ಮ, ಒಳ್ಳೇದಾಗಲಿ. ಆ ಹುಡುಗಿಗೆ ನನಗಿಂತ ನಾನು ಆ ಹುಡುಗಿಗೆ ಒಳ್ಳೇದು ಬಯಸ್ತೀನಮ್ಮ. ನಾನು ಒಳ್ಳೇದಾಗಲಿ, ಯಾರೇ ಆಗಲಿ ನಮ್ಮಂತೆ ಅಂತ ತಿಳ್ಕೊಬೇಕು. ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು. ಹ್ಞೂ ಕಣೆ, ಇವಾಗೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಎಲ್ಲನ ನ್ಯಾಯ ಸಿಗಲಿ ಅಂತ ಹೇಳಿ ಅಂತ ಹೇಳಿ ಟಿವಿಗೆಲ್ಲನ ತೋರಿಸ್ತಿದ್ರು. ಟಿವಿಗೆಲ್ಲ ಹೇಳ್ತಿದ್ರಮ್ಮ. ಹ್ಞೂ, ಹೇಳ್ತಾ ಇದ್ದಾರೆ ಟಿವಿಗೂ ಫೋನ್ನಾಗು ಎಲ್ಲಾದ್ರಾಗೂ ಅದೇನಿ. ಎಲ್ಲಾದ್ರಾಗೂ ಅದೇನಿ. ನಾನು ಅದಕ್ಕೆ ಆ ಹುಡುಗಿ ಪರವಾಗಿನೇ ನಾನು ನಿಂತ್ಕೊಂಡಿದ್ದೀನಿ ಇವಾಗ. ನ್ಯಾಯ ಸಿಗಬೇಕು ಆ ಹುಡುಗಿಗೆ ಅಂತ ಹೇಳಿ ಎಲ್ಲರಂತಲೇ ತಿಳ್ಕೊಬೇಕು. ಹೆಣ್ಮಕ್ಳು ಎಲ್ಲರೂ ಒಂದೇ ಥರ ಅಂತ ತಿಳ್ಕೊಬೇಕು. ಇಂಥ ಮಾಡಬಾರ್ದು ಯಾರೇ ಆಗಲಿ. ಆ ಹುಡುಗಿಗೆ ಯಾರು ಈ ರೀತಿ ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾರು ಆ ಹುಡುಗಿ ಮೇಲೆ ದೌರ್ಜನ್ಯ ಮಾಡ್ಯಾರ ಅವ್ರಿಗೆ ಆಗಲೇಬೇಕು. ಇಂಥಾರು ಅಂತ ಗೊತ್ತಿಲ್ಲ ಲಸ್ಮಕ್ಕ, ಇನ್ನೂ ಇಂಥಾರು ಅಂತ ಗೊತ್ತಿಲ್ಲ. ಅವ್ರು ಯಾರಾಗ್ಯವ್ರೆ, ಅದು ಯಾರ ಕೈಯಿಂದ ಆಗೈತೆ, ಅದು ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಆ ದೇವ್ರಂಬೋನು ಶಿಕ್ಷೆ ಕೊಡಿಸ್ಲೇಬೇಕು ಅಂತಾರ್ಗೆ. ಹ್ಞೂ ಕಣೆ, ಅಂಥವೆಲ್ಲ ನೋಡಿದ್ರೆ ಭಯವಾಗದಂಗಾಗುತ್ತೆ. ಯಾಕೆ ಫೋನ್ ಇರೋದಕ್ಕೆಲ್ಲ ನೋಡ್ತೀಯಲ್ಲೇ ನೀನು? ಏ, ನಾನು ಎಲ್ಲ ನೋಡ್ತಾ ಇದ್ದೀನಿ. ಕುಕ್ಕೊಂಡು ನೋಡು, ಅದಕ್ಕೆ ಅವಾಗಿಂದ ನೋಡ್ತಾ ಇದ್ದೀನಿ ಎಲ್ಲನ. ಅದಾಗಲೇ ಭಾಳ ವರ್ಷದಂತಿ. ನನ್ನ ಕೈ ಸಿಗ್ಬೇಕು ಕಣೆ ಯಾರೇ ಆಗಲಿ ಈಗ.
ಇವಾಗ ನನ್ಗೆ ಇಂಥವೆಲ್ಲ ನೋಡ್ಬಿಟ್ರೆ ಮೈ ಮೈಯೆಲ್ಲ ಉರಿದು ಬಿಡುತ್ತೆ. ನನಗೆ ಇಂಥವೆಲ್ಲ ಅಂದ್ರೆ ಸರಿ ಬರಲ್ಲ. ಯಾಕೆ ಹಿಂಗೆ ಮಾತಾಡ್ತೀರಾ? ಏ, ಯಾವ್ದ ಹುಡುಗಿದು ಸೌಜನ್ಯದ್ದು, ಆ ಹುಡುಗಿ ಮೇಲೆ ದೌರ್ಜನ್ಯ ಆಗಿತ್ತಲ್ಲ, ಅದ್ರದ ಹೇಳ್ತಿದ್ಲು ನಮಗೆ, ಕೈ ಕೇಳಿಸ್ಕೊಂತಿದ್ವಿ. ಎಲ್ಲಿ ಯಾತು ನನಗೆ ಯಾತು ಗೊತ್ತಿಲ್ಲಮ್ಮ. ನೀವು ಹೇಳೋದು ನೋಡಿದ್ರೆ ಯಾತಪ್ಪ ಅಮ್ಮಂಗಾಗುತ್ತೆ. ನಿಮ್ಗೆ ಯಾತು ಗೊತ್ತಾಗುತ್ತೆ? ಹಾಂ, ಯಾತು ನೋಡಲ್ಲ ನೀವು ಟಿವಿ ಮೊಬೈಲ್ ಯಾತು ನೋಡಲ್ಲ. ನೋಡಿದ್ರಲ್ವೇ ಗೊತ್ತಾಗುತ್ತೆ. ಪ್ರಪಂಚದ ಜ್ಞಾನ ತಿಳ್ಕೋಬೇಕು ಮಂಜಕ. ಹಾಂ, ನಿಮ್ಗೆ ಏನು ಗೊತ್ತಾಗುತ್ತೆ? ಹಾಂ, ನಿಮ್ಗೆ ಏನು ಗೊತ್ತಾಗಲ್ಲ. ಹಾಂ, ನಂತ ಫೋನ್ ಇರೋದಕ್ಕೆ ಎಲ್ಲ ನೋಡ್ತೀನಿ ನೋಡು. ಆ ಹುಡುಗಿ ಮೇಲೆ ಹಿಂಗೆ ದೌರ್ಜನ್ಯ ಆಗೈತೆ, ಇದಾಲೆ ಭಾಳ ದಿನ ಆಗೈತೆ, ಆ ಹುಡುಗಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಈಗ ಹೋರಾಡ್ತಾ ಇದ್ದಾರೆ, ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೌಜನ್ಯಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿ. ಆ ಹುಡುಗಿ ಹೆಸರು ಸೌಜನ್ಯ ಅಂತೆ. ಅವಾಗ ಹುಡುಗಿ ಮೇಲೆ ಯಾರೋ ದೌರ್ಜನ್ಯ ಮಾಡಿದ್ರಂತೆ. ನಿಜವಾದ ಆರೋಪಿ ಯಾರು ಅಂತ ಹೇಳಿ ಇನ್ನೂ ಕಂಡುಹಿಡಿಯೋದ್ರಾಗೆ ಇದ್ದಾರಂತೆ. ಅದಕ್ಕೆ ಕಂಡುಹಿಡಿಬೇಕು ಅಂತ ಹೇಳಿ ಆಳ ಭಾಳ ವರ್ಷ ಆಯಿತು ಇದನ್ನ ಏನೇ ಮುಚ್ಚಾಕ್ತಾ ಇದ್ದಾರೆ ಅಂತೇಳಿ ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಹೊರಗೆ ತೆಗ್ದವ್ರು ಈ ಕೇಸ. ನಮ್ಮ ನೋಡಿಲ್ಲ ನೀವು, ಅದ್ರ ಫೋನ್ ಇರುತ್ತೆ ನಮ್ಮನೆ ಟಿವಿನೂ ಇಲ್ಲ ಫೋನು ಇಲ್ಲ, ಯಾವ ಥರ ನೋಡೋಣ ಹೇಳಿ ನಾನು? ಮತ್ತೆ ಮತ್ತೆ ಎಲ್ಲ ತಿಳ್ಕೋಬೇಕು, ಎಲ್ಲ ಏನೇನಾಗೈತಿ ಅಂತ ತಿಳ್ಕೋಬೇಕು. ನಾನು ಎಲ್ಲನ ಹೋರಾಡ್ತೀನಿ ನಮ್ಮ, ಪ್ರತಿಭಟನೆ ಮಾಡ್ತೀನಿ. ಹ್ಞೂ, ಯಾರೇ ಆಗಲಿ, ಈಗ ನನ್ನ ಮಗಳಿದ್ದಿದ್ರು ನನಗಾದ್ರೂ ಒಂದೇ, ಯಾರಿದ್ರು ಎಲ್ಲರಿಗೂ ಒಂದೇ ನ್ಯಾಯ. ಆತು ಯಾಕ ತಿಳ್ಕೊಂಬದು ಯಾತ ಹೇಳ್ತಾ ಇದ್ದಾಳೆ ನಮ್ಮ ಜಯಕ್ಕಯ್ಯ. ಏ ಆತ ಏನೋ ಆಗೈತಂತ ಮದ್ನ ಹೇಳ್ತಾ ಇದ್ದಾಳೆ ಫೋನ, ನಮಗೆ ಗೊತ್ತಿಲ್ಲ. ಅವ್ರ ಫೋನ್ ಇರೋದಕ್ಕೆಲ್ಲ ನೋಡ್ತಾಳೆ, ಎಲ್ಲ ತಿಳ್ಕೊಂಡವಳು. ಅಕ್ಕಿ ಹೇಳ್ತಾ ಇದ್ದಾಳೆ ನೀವು ತಿಳ್ಕೊಂಡಿಲ್ಲ ಅಂತ. ಇವಳು ಶಾಂತಮ್ಮನು ತಿಳ್ಕೊಂಡಿಲ್ಲ ಅನ್ಸುತ್ತೆ ಅಲ್ವೇನಿ? ಇಂಥವೆಲ್ಲ ತಿಳ್ಕೊಂಬಲ್ಲ ನೀವು. ಹಾಂ, ಪ್ರಪಂಚದ ಜ್ಞಾನ ತಿಳಿಬೇಕು ಒಂದಿಟ್ಟು, ಏನಾಗ್ತವೆ ಏನು ಪ್ರಪಂಚದಾಗ ಯಾವುದೇ ಥರ ಆಗ್ತೈತೆ ಏನು ಎತ್ತ ಅಂತೇಳಿ ನೀವು ತಿಳ್ಕೋಬೇಕು. ನೋಡಿ, ನನ್ನ ಫೋನ್ ಇರೋದಕ್ಕೆ ನಾನು ತಿಳ್ಕೊಂತೀನಿ. ನಿಮ್ಮ ಫೋನ್ ಇಲ್ಲ ಯಾತಿಲ್ಲ, ನಿಮ್ಗೆ ಯಾತು ಗೊತ್ತಾಗಲ್ಲ. ಅವ್ರಿಗೆಲ್ಲ ಏನು ಗೊತ್ತಿ, ಎಲ್ಲ ನಿನ್ನಂಗೆ ಇಕ್ಕೋಬೇಕಂದ್ರೆ ಆಗಲ್ಲ ಫೋನ. ಎಲ್ಲ ಹೇಳು ಒಂದಿಟ್ಟು ಬಿಡಿಸಿ ಎಲ್ಲ ನಡೀರಿ ಹೋಗೋಣ, ನಾವು ನೀವು ಪ್ರತಿಭಟನೆ ಮಾಡೋಣ, ನ್ಯಾಯ ಸಿಗಲಿ ಅಂತೇಳಿ. ನಾವು ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಈ ಥರ ಮೋಸ ಆಗೈತೆ ಅಂದರೆ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು. ನಡೀರಿ ಹೋಗೋಣ. ಯಾರಿಗೆ ಆಗಲಿ ಈ ಥರ ಸಮಸ್ಯೆಗಳು ಆಗೈತೆ ಅಂದರೆ ನಾನು ಅವ್ರ ಪರನೇ ನಿಲ್ತೀನಮ್ಮ. ಯಾವ ಹೆಣ್ಮಕ್ಳಿಗೆ ಆಗಿ ಈ ರೀತಿ ಸಮಸ್ಯೆ ಆಗೈತೆ ಅಂದರೆ ನಾನು ಅದಕ್ಕೆ ನಿಂತ್ಕೊಬಿಡ್ತೀನಿ. ನ್ಯಾಯ ಸಿಗಲೇಬೇಕು ಅಂತ ನನ್ನ ಮಕ್ಕಳಿಗೆಲ್ಲ ಶಿಕ್ಷೆ ಆಗಲೇಬೇಕು ಅಂತೇಳಿ ನಾನು ಹೋರಾಟ ಮಾಡ್ತೀನಿ, ಯಾರೇ ಆಗಿರಲಿ. ಈ ಹುಡುಗಿದೊಂದೇ ಇದ್ರಾಗಲ್ಲ, ಬೇರೆ ಇನ್ನು ಯಾವ್ದನ ಹಿಂಗೆ ಈಗ ನಮ್ಮ ಇದ್ರಾಗ ನಮ್ಮ ದೇಶದಾಗ ಆಲೇನೆ ಮಸ್ತಾಗಾಗ್ಯವೆ ದೌರ್ಜನ್ಯಗಳು. ಇಂಥವೆಲ್ಲ ಆಗಿರೋದು ನಾನು ಇವಾಗ ಇಂಥ ಕೇಸ್ಗಳನ್ನೆಲ್ಲ ಆಲೇ ಭಾಳ ಕೇಳಿದ್ದೀನಿ. ನಾನು ಅಂಥ ಪರ ನಿಂತ್ಕೊಂತೀನಿ. ನಾನು ಮನ್ಸು ಮಾಡಿರಲ್ಲ ಲಸ್ಮಕ್ಕ, ಇಂಥವು ಏನು ಆಗದೇ ಇಲ್ವೇ ಪ್ರಪಂಚದಾಗ, ಇಂಥವೆಲ್ಲ ಆಗಕ್ಕೆ ಬಿಡಲ್ಲ ನಾನು. ಯಪ್ಪ, ಹಂಗಾರೆ ಬಿಡಲ್ಲೇನು? ಅಲ್ಲ, ಬಿಡಲ್ಲ ಅಂಬಳು ಅಂತಳು, ತಿಳ್ಕೊಬೇಕಮ್ಮ. ಹೋಗಿ ಎಲ್ಲ ಅಂಥದ್ದು ಸ್ಟಾಪ್ ಮಾಡಿಬಿಡ್ಬೇಕು, ಆಗ್ದಂಗೆ ಮಾಡ್ಬೇಕಮ್ಮ ತಾಯಿ. ನೀನು ಇಲ್ಲೇ ಹೇಳ್ತೀಯ. ನಾನು ಮನ್ಸು ಹಾಕೊಂಡ್ರೆ ಅದ್ರ ಕತೆನೇ ಬೇರೆ ಲಸ್ಮಕ್ಕ. ನಾನು ಇಲ್ಲ ಮನ್ಸು ಮಾಡತಕ್ಕನ ಮನ್ಸು ಮಾಡಿಬಿಟ್ರೆ ಇಂಥವು ಪ್ರಪಂಚದಾಗ ಆಗ್ದಿಲ್ದಂಗೆ ಮಾಡ್ಬಿಡ್ತೀನಿ ನಾನು. ಹ್ಞೂ ಥೋ, ನಾನು ಇಲ್ಲಡೆ ನಾನು ಏನಿಲ್ಲ, ಯಾರೇ ಆಗಿರಲಿ ಹೇಳು, ಒಂದು ಗಂಟೆ ಒಂದು ಗಂಟೆಗೆ ನಾನು ಕಂಡು ಹಿಡಿದ್ಬಿಡ್ತೀನಿ ಯಾರು ಏನು ಎತ್ತ ಅಂತ ಹೇಳಿ. ನಾನು ಯಾವುದೇ ಆಗಲಿ ಹೇಳು, ಇಂಥವಾಗ್ಲೇಬಾರ್ದು. ನಾನು ಮನ್ಸು ಹಾಕಿಬಿಟ್ರೆ ನಮ್ಮ ದೇಶದಾಗ ಇಂಥವು ನಡಿಲೇಬಾರ್ದು, ಹಂಗೆ ನಾನು ಮಾಡ್ಬಿಡ್ತೀನಿ. ಏನು ಮಾಡ್ಬೇಕು ಅದನ್ನ ಮಾಡ್ಬೇಕು ನಾನು ಅಂಥದ್ನ ಒಳ್ಳೆ ನಿರ್ಧಾರ ಮಾಡಿ ಏನು ಮಾಡ್ಬೇಕು ಅದನ್ನ ಮಾಡ್ಬೇಕು ಲಸ್ಮಕ್ಕ.
ಹೊಟ್ಟೆ ಉರಿತೈತೆ ಇಂಥವೆಲ್ಲ ಆಗಿರೋ ಕೇಳಿರಿ. ಇಂಥವೆಲ್ಲ ಮಾಡಬಾರ್ದು ಹೇಳು. ನನ್ನ ಮಕ್ಳಿಗೆಲ್ಲನ ನನಗಿಲ್ಲೋಡು ಏನೇ ಆಗಲಿ, ಈಗ ಇಂಥ ದೌರ್ಜನ್ಯ ಅತ್ಯಾಚಾರ ಅಂತ ಇಂಥ ಇಂಥ ಮಾಡ್ತಾರಲ್ಲ ಅಂತ ನನ್ನ ಮಕ್ಳಿಗೆಲ್ಲನ ಹೆಂಗೆ ಮಾಡ್ಬೇಕು ಅಲ್ಲಿ ಮಾಡ್ಬೇಕು. ಅಷ್ಟೇನಿ. ತಿರ್ಗಾ ಇಲ್ಲೋಡು ಮ್ಯಾಕ್ ಎದ್ದಾಳ್ಬಾರ್ದ ನನ್ನ ಮಕ್ಕಳು. ಏನು ಮಾಡ್ತೀಯ, ಪ್ರಪಂಚ ಕೆಟ್ಟೈತೆ. ಮೊದ್ಲಿನ ಕಾಲ ಎಲ್ಲ ಹೆಣ್ಮಕ್ಳು ಎಂಥರ್ಗು ಭಯ. ಎಲ್ಲ ಹೆಣ್ಮಕ್ಳಿಗೂ ಒಂಥರ. ಇವಾಗ ಹೆಣ್ಮಕ್ಳು ಎತ್ತಿರೋರ್ಗು ಒಂಥರ. ಮೊದಲು ಐದಾರು ಜನ ಹೆಣ್ಮಕ್ಳು ಇರೋರು. ಇವಾಗ ಒಂದೊಂದು ಹುಡುಗರ್ನೇನೆ ಇವಾಗ ಮನೆಗೆ ಹೋದ್ರೆ ಎಲ್ಲ ಹೋದ್ರೆ ಮನೆಗೆ ಬರ್ತಾರೆ ಎಂಬುದು ಗ್ಯಾರಂಟಿ ಇರಲ್ಲ. ಈಗ ಎಲ್ಲ ಪ್ರಪಂಚದಾಗ ಇಂಥವೇ ನಡೀತಿರ್ಬೇಕಾರೆ ಒಂಥರ ಭಯ ಹೆಣ್ಮಕ್ಳಿಗೆ. ಏನು ಮಾಡೋಕ್ಕಾಗಲ್ಲ ಕಣಮ್ಮ. ಹ್ಞೂ, ನಮ್ಮ ಇಂಥವೆಲ್ಲ ಕೇಳಿದ್ರೆ ಭಯವಾದಂಗಾಗುತ್ತೆ. ಹೆಣ್ಣು ಹೆಣ್ಣು ಎತ್ತಿರೋರು ಸ್ವಲ್ಪ ಯೋಚನೆ ಮಾಡಲೇಬೇಕು. ಸ್ವಲ್ಪ ಯೋಚನೆ ಮಾಡಿ ಮಂಜಕ್ಕ, ನಿನ್ಗೂ ಒಂದು ಹೆಣ್ಣು ಹುಡುಗಿ ಐತೆ. ಇವಾಗ ನನ್ನ ಮಗಳಾದ್ರೆ ಬೇರೆ ಎಲ್ಲ, ಯಾರ ಮಕ್ಕಳಾದ್ರೆ ಹೆಣ್ಮಕ್ಳು ಹೆಣ್ಮಕ್ಳೇನೆ, ನಮ್ಮ ಮಕ್ಳು ಅಂತಲೇ ಭಾವಿಸ್ಬೇಕು. ಅವರು ಹಂಗೇನೆ, ನಮ್ಮ ಅಕ್ಕ ತಂಗಿಯರು, ನಮ್ಮ ಅಮ್ಮಯರು, ಆ ದಡಮ್ಗಳು ಸಣ್ಣಮ್ಗಳು ಅಂತ ಭಾವಿಸ್ಬೇಕು. ಯಾರನ್ನೇ ಆಗಲಿ ಹೇಳು. ಯಾರನ್ನೇ ಆಗಲಿ ಆ ರೀತಿ ನೋಡ್ಬೇಕಾ ನನ್ನ ಮಕ್ಕಳು. ಯಾರೇ ಆಗಲಿ ಅಂಥವೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಅಂಥವೆಲ್ಲ ಮಾಡಿದ್ರೆ ಏನು ಪಾಪ ಏನು ನಮಗೆ ಅಂತ ಸುತ್ತಿಗೆ ಮತ್ತೆ ಅಂತ ಗೊತ್ತಿಲ್ಲ. ಥೋ ಹೋಗತ್ತ, ಇಂಥವು ಯಾವತ್ತೂ ಮಾಡಕ್ಕೆ ಹೋಗ್ಬಾರ್ದಮ್ಮ. ನಾನು ಮನ್ಸು ಮಾಡಿದ್ರೆ ಇಂಥವು ಏನು ಆಗಕ್ಕೆ ಬಿಡಲ್ಲ ಕಣೆ ಲಸ್ಮಕ್ಕ. ನಾನು ಏನು ಮಾಡ್ಬೇಕು ಅದನ್ನ ಮಾಡ್ಬಿಡ್ತೀನಿ. ಅದೇ ನಮ್ಮ ನೀನು ಮನ್ಸ್ಗೆ ಹಾಕಿ ಬಿಟ್ರೆ ಏನಿಲ್ಲ, ಇಂಥವೆಲ್ಲ ಹಾಕ್ಕೊಡ್ದು ಹಂಗೆ ಮಾಡ್ಬಿಡ್ತೀಯ. ಏನು ಅನ್ಕೊಂಡಿದ್ದೀ ಶಾಂತಮ್ಮ? ಅವಳು ಫೋನ ನೋಡಿ ಇಲ್ಲೇ ಹೇಳ್ತಾ ಇದ್ದಾಳೆ ಅಂದಮೇಲೆ ತಿರ್ಗ ಇಂಥವೆಲ್ಲ ಆಗ್ಲೇಬಾರ್ದು, ಹಂಗೆ ಇದು ಮಾಡ್ಬಿಡ್ತಾಳೆ, ಬಿಗಿ ಬಂದೋಬಸ್ತ್ ಮಾಡ್ಬಿಡ್ತಾಳೆ ನಮ್ಮ ಜಯಕ್ಕಾಯಿ. ಏನು ಅನ್ಕೊಂಡಿದೀಯ? ಅವಳು ಯಾರು? ನಮ್ಮ ಜಯಕ್ಕಾಯಿ ಮನ್ಸ್ಗೆ ಹಾಕೊಂಡ್ರೆ ಅದ್ರ ಕಥೆನೇ ಬೇರೆ. ಹ್ಞೂ, ಮತ್ತೆ ಇದೇ ಕೇಸ್ ಅಂತಲ್ಲ, ಇನ್ನು ಬೇರೆ ಬೇರೆ ಕೇಸ್ಗೂ ಅಷ್ಟೇ. ನಾನು ಯಾವ್ದನಾಗ್ಲಿ ನಾನೇನಿಲ್ಲ, ನಾನು ನಿಂತ್ಕೊಂಡಿದ್ದೆ ಅದ್ರ ಕಥೆನೇ ಬೇರೆ. ನಾನು ಹಂಗೆ ನನ್ನ ಕತೆ ಇನ್ನೂ ಗೊತ್ತಿಲ್ಲ. ನನಗಿದು ನೋಡಿ ಮೈ ಮೈಯೆಲ್ಲ ಉರಿತಿ. ಇಂಥವೆಲ್ಲ ನೋಡಿಬಿಟ್ರೆ, ಫೋನ ಬರೋ ಇಂಥ ದೌರ್ಜನ್ಯ ಅತ್ಯಾಚಾರಗಳು ಇಂಥವೆಲ್ಲ ನೋಡಿಬಿಟ್ರೆ ತುಂಬ ಬೇಜಾರಾಗುತ್ತೆ ಮನಸ್ಸಿಗೆ. ನಾನೊಂದು ಹೆಣ್ಣು, ಇವಾಗ ನನಗೂ ಒಬ್ಳು ಮಗಳಿದ್ದಾಳೆ ಅಂತ ತಿಳ್ಕೋಬೇಕು. ಏನೇ ಆಗಲಿ ಯೋಚನೆ ಮಾಡಬೇಕು. ನಮ್ಮ ಮನೆಯಾಗಿದ್ದಿದ್ರೆ ಹಿಂಗೆ ಏನು ಎತ್ತ ಹಿಂಗೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅದೆಲ್ಲ ಯೋಚನೆ ಮಾಡಬೇಕು. ಥೋ ಪಾಪ, ಇಂಥವೆಲ್ಲ ಮಾಡಬಾರ್ದು ಕಣೆ ಲಸ್ಮಕ್ಕ. ನಿಮ್ಗೆ ಬೇಡ ಬೇಜಾರಾಗುತ್ತೆ, ಸಿಟ್ಟು ಬರ್ತೈತೆ ನನಗೆ. ಮೈ ಮೈಯೆಲ್ಲ ಒಂಥರ ಬೆಂಕಿ ಬೆಂಕಿ ಆದಂಗೆ ಆಗ್ತೈತೆ. ಇಂಥವೆಲ್ಲ ಯಾರು ಮಾಡಬಾರ್ದು. ನಮ್ಮ ಜಯಕಾಯಿ ಮನ್ಸ್ಗೆ ಹಾಕ್ಯಂಡ್ರೆ ಅತ್ಯಾಚಾರ ದೌರ್ಜನ್ಯ ಇಂಥವೆಲ್ಲ ಆಗಕ್ಕೆ ಬಿಡೋದೇ ಇಲ್ವಂತೆ. ಮನ್ಸ್ಗೆ ಹಾಕ್ಯ ಮತ್ತಕ್ಕ ನೋಡ್ರಿ. ಸೌಜನ್ಯ ಪರ ನಮ್ಮ ಜಯಕಾಯಿನೂ ನಿಂತ್ಕೊಬಿಟ್ಟವಳೆ. ಹೋರಾಡ್ತಾ ಇದ್ದಾಳೆ, ನ್ಯಾಯ ಸಿಗ್ಬೇಕು ಆ ಹುಡುಗಿಗೆ ಅಂತ ಹೇಳ್ತಾ ಇದ್ದಾಳೆ. ಅದು ಯಾರು ನಿಜವಾದ ಆರೋಪಿ ಅಪರಾಧಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾ ಇದ್ದಾಳೆ. ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.